ಈತ ವಿನಯ್ ತುಂಬಾ ಶಾಕ್ನಲ್ಲಿದ್ದಾನೆ ಅಂತ ಹೇಳ್ಬೋದು. ಹೌದು, ವಿನಯ್ ಹುಟ್ಟುಹಬ್ಬಕ್ಕೆ ಮೈಕಲ್ ಕೊಟ್ಟಂಥ ಗಿಫ್ಟನ್ನು ನೋಡಿ ಫುಲ್ ಖುಷಿಯಾಗಿ ಹೋದ. ಹೌದು, ಹಾಗಾದ್ರೆ ಮೈಕಲ್ ಕೊಟ್ಟಂಥ ಗಿಫ್ಟಿನ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇವತ್ತು ವಿನಯ್ ಅವರ ಹುಟ್ಟುಹಬ್ಬ. ವಿನಯ್ ಗೌಡ ಅವರ ಹುಟ್ಟುಹಬ್ಬಕ್ಕೆ ಮೈಕಲ್ ಆತ್ಮೀಯ ಸ್ನೇಹಿತನೂ ಆಗಿರ್ಬೋದು, ಹಾಗೆ ಬಿಸ್ನೆಸ್ ಪಾರ್ಟ್ನರ್ ಅಂತ ಕೂಡ ಹೇಳಲಾಗುತ್ತೆ. ಈಗ ಆರ್ ಆರ್ ನಗರದಲ್ಲಿ ಇಬ್ಬರು ಸೇರ್ಕೊಂಡು ಒಂದು ಹೊಸ ಹೋಟೆಲ್ ಉದ್ಯಮವನ್ನು ಕೂಡ ಶುರು ಮಾಡ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಇವತ್ತು ವಿನಯ್ ಅವರ ಹುಟ್ಟುಹಬ್ಬಕ್ಕೆ ಮೈಕಲ್ ಕಡೆಯಿಂದ ಒಂದು ಹೊಸ ಗಿಫ್ಟ್ ಕೊಟ್ಟಿದ್ದಾನೆ. ಹೌದು, ಐಫೋನ್ 12 ಅನ್ನು ಕೊಡಿಸಿದ್ದಾನೆ ಅಂತ ಹೇಳ್ಬೋದು. ಹೌದು, ಐಫೋನ್ 12 ಅನ್ನು ಬರೋಬ್ಬರಿ 1.25 ಲಕ್ಷ ಮೊಬೈಲನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾನೆ ಮೈಕಲ್ ಅಂತ ಹೇಳ್ಬೋದು. ಇದನ್ನು ನೋಡಿದಂಥ ವಿನಯ್ ತುಂಬಾ ಖುಷಿ ಪಟ್ಟಿದ್ದಾನೆ. ಹಾಗೆ ಮೈಕಲ್ಗೆ ತುಂಬಾ thanks ಹೇಳಿದ್ದಾನೆ. ನಿಜಕ್ಕೂ ಕೂಡ ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ನೀನು ಕೊಡ್ತೀಯಾ ಅಂತ ಅಂದುಕೊಂಡಿರಲಿಲ್ಲ ಅಂತ ಹೇಳಿದ್ದಾನೆ. ಹೌದು, ಇವರಿಬ್ಬರು ಸ್ನೇಹ ಬಿಗ್ ಬಾಸ್ ಒಳಗಿಂದ ಕೂಡ ಜೊತೆ ಇತ್ತು. ಜಿಮ್ಮಲ್ಲಿ ಕೂಡ ಒಳ್ಳೆ ಪಾರ್ಟ್ನರ್ ಆಗಿ ಇಬ್ಬರು ಕೂಡ ಜಿಮ್ ಮಾಡ್ತಿದ್ರು. ಮೈಕಲ್ ಕನ್ನಡನೂ ಕೂಡ ಚೆನ್ನಾಗಿ ಕಲ್ತ್ಕೊಂಡ್ರು ಅಂತ ಹೇಳ್ಬೋದು. ಸದ್ಯ ಹೊರಗಡೆ ಬಂದ ಮೇಲೆ ಕೂಡ ಇವರಿಬ್ಬರು ಸ್ನೇಹ ಹಾಗೆ ಮುಂದುವರೆದಿದೆ. ಅದರಂತೆ ಈ ಉಡುಗೊರೆಯನ್ನು ಕೂಡ ಕೊಟ್ಟಿದ್ದಾನೆ ಮೈಕಲ್ ಅಂತ ಹೇಳ್ಬೋದು.